ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಬೆಳಗಿನ ಶುಭೋದಯ. ನೋಡಿರಿ, ಮಾರ್ನಿಂಗ್ ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿನಿ. ಇವತ್ತು ಕೊನೆ ಶುಕ್ರವಾರ, ಶ್ರಾವಣ ಸಂಪದ ಶುಕ್ರವಾರ, ಕೊನೆಯ ಶುಕ್ರವಾರ ವರಮಹಾಲಕ್ಷ್ಮಿ ಪೂಜೆ. ನೋಡಿರಿ, ತವರು ಮನೆಯಲ್ಲಿ ವರಮಹಾಲಕ್ಷ್ಮಿ ಪೂಜೆ. ನಾನು ತವರು ಮನೆಯಲ್ಲಿ ಇದ್ದೀನಿ. ಇವತ್ತು ಯಾವ ಥರ ವಿಶೇಷವಾಗಿ ವರಮಹಾಲಕ್ಷ್ಮಿ ಪೂಜೆ ಮಾಡ್ತಾರೆ ಅನ್ನೋದನ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿ, ವಿಡಿಯೋಕ್ಕೆ ಲೈಕ್ ಮಾಡಿರಿ. ಬರ್ರಿ, ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಕಂಟಿನ್ಯೂ ಮಾಡ್ತೀನಿ. ನೋಡಿರಿ, ಈಗ ನಾನು ತಮ್ಮನ ಮನೆಯೊಳಗಿದ್ದೀನಿ. ನನಗೆ ಪೂಜೆ ಮಾಡೋದಕ್ಕೆ ಕರೆದಿದ್ರು. ಈಗ ಬಂದು ಪೂಜೆ ಎಲ್ಲ ಮಾಡಿದ್ವಿ ನೋಡಿರಿ. ಕಂಪ್ಲೀಟ್ ಆಯಿತು ಪೂಜೆ ಎಲ್ಲ ವರಮಹಾಲಕ್ಷ್ಮಿದು. ತಮ್ಮನ ಹೆಂಡತಿ ಈಗ ಅಡುಗೆನೂ ಮಾಡಿದ್ದಾರೆ, ದೇವರಿಗೆ ನೈವೇದ್ಯನೂ ರೆಡಿ ಆಗೈತಿ. ಇನ್ನೇನು ಕೆಲವೇ ಕ್ಷಣದಲ್ಲಿ ಮಂಗಳಾರತಿ ಮಾಡೋಣ. ಹಾಗೆ ಬಾಲ ಮುತ್ತೈದೆಯರಿಗೆ ಉಣಿಸ್ತಾರಂತ ನನ್ನ ಮಕ್ಕಳಿಗೆ, ಪ್ರಗತಿಗೆ Pranaviಗೆ. ಬರ್ರಿ, ಕಂಟಿನ್ಯೂ ಮಾಡೋಣ.
ಯಾರು ಕೊಟ್ರ?
ಹೃದಯ ಕಮಲದಲ್ಲಿ ನಿಂತವಳೆ ಕಮಲಿನಿ ಕರ ಮುಗಿವೆ ಬಾಮ, ಪೂಜೆಯ ಸ್ವೀಕರಿಸಿ ದಯ ಮಾಡಿ ಸಮ್ಮ. ಕಮಲದ ಮೊಗದವಳೆ ಕಮಲದ ಕಣ್ಣು ಕಮಲವ ಕೈಯಲ್ಲಿ ಹಿಡಿದೋಳೆ. ಕಾವೇರಿ ನೀರ ಅಭಿಷೇಕಕ್ಕಾಗಿ ನಿನಗಾಗಿ ನಾ ತಂದೆನಮ್ಮ.
ಪ್ರಣವ್, ನಿಂಗೂ ಬರ್ತೈತಿಲ್ಲ ಹಾಡ್ ನೀನು.
ಕಂಪನ್ನು ಚೆಲ್ಲೋ ಸುಮರಾಶಿಯಿಂದ ಹೂಮಾಲೆ ಕಟ್ಟಿರುವೆ ನಮ್ಮ. ಬಂಗಾರ ಕಾಲ್ಗೆಜ್ಜೆನಾದ ನಮ್ಮ ಮನೆಯೆಲ್ಲವ ತುಂಬುವಂತೆ, ಬಂಗಾರ ಕಾಲ್ಗೆಜ್ಜೆನಾದ ನಮ್ಮ ಮನೆಯೆಲ್ಲವ ತುಂಬುವಂತೆ.
ಹೊಡಿ ಬೆಕ್ ಹೊಡಿ ಬೆಕ್ ಹೊಡಿ.
ನಲಿಯುತ್ತಾ ಕುಣಿಯುತ್ತಾ ಒಲಿದು ಬಾ ನಮ್ಮ ಮನೆಗೆ ಬಾ. ಕಮಲದ ಮೊಗದವಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಹರ ದೇವಗೆ. ನೀಲಕಂದರ ನಿಗಮ ಗೋಚರ ಬಾಲಚಂದ್ರ ಭರಣಗೆ. ಬಾಲಿಗೊಲಿದನು ಆಲಸವಿದನು ಲೋಲ ಶ್ರೀ ಗುರುರಾಯಗೆ. ವಾರಿಜೋತ್ಸವ ಶಿರವಾರಿದನು ಮಾರ ರಮಾದೇವಗೆ. ಘೋರ ದುರಿತವ ದೂರ ಮಾಡುವ ಸೂರ್ಯ ಷಣ್ಮುಖ ನಯನಗೆ. ಓಂ ಜಯ ಮಂಗಳಂ ಜಯ ಪಾರ್ವತೀಶ್ವರರ ಮಹಾದೇವ. ಶ್ರೀ ಧನಲಕ್ಷ್ಮಿಗೆ ಜಯ ಜಯ ಮಂಗಳಂ ಜಯ ಪಾರ್ವತೀಶ್ವರರ ಮಹಾದೇವ. ಅದನ್ನು ನೋಡ್ರಿ, ಈಗ ಮಂಗಳಾರತಿ ಮಾಡಿದ್ವಿ ಎಲ್ಲರೂ. ನಮ್ಮ ಕಾಕ, ನಮ್ಮ ತಮ್ಮ, ತಮ್ಮನ ಹೆಂಡತಿ, ಅಲ್ಲಿಂದ ನಮ್ಮ ಇನ್ನೊಬ್ಬರು ದಿವ್ಯಾ, ನಮ್ಮ ಅಕ್ಕನ ಮಗಳು ಎಲ್ಲರೂ ಸೇರಿ ಮಂಗಳಾರತಿ ಮಾಡಿದ್ವಿ. ಇನ್ನೇನು ಬಾಲ್ ಮುತ್ತೈದೆಯರಿಗೆ ಓಟಿ ತುಂಬೋಣ. ಸಾವ್ಕಾಸ ಹಾಕಿನ.
ಹಾಕು ಸರಿ ಮೇಡಮ್. ನೋಡ್ರಿ, ಬಾಲ್ ಮುತ್ತೈದೆಯರಿಗೆ ಉಡಿ ತುಂಬಲಿಕತ್ತೀನಿ. ಅವ್ರ ಮನೆಯೊಳಗೆ ಸಣ್ಣದೊಂದು ಡಾಗ್ ಸಾಕ್ಯಾರ ನೋಡ್ರಿ, ತುಂಬ ಕ್ಯೂಟ್ ಆಗೈತೆ ಅದು. ಯಾಕೋ ಭಾಳ ಅಂದ್ರೆ ಭಾಳ ನಾವೆಲ್ಲ ಮನ್ಯಾಗ ಮಂದಿ ಭಾಳ ಬಂದೀವತ್ತೆ ಒಂದು ಸೌಂಡ್ ಬಗಲಿಕತ್ತದ, ಅದು ಸೌಂಡ್ ಅದೇ ಬರ್ಲಿಕತ್ತದ ನೋಡ್ರಿ. ಈಗ ಬಾಲ್ ಮುತ್ತೈದೆಯರಿಗೆ ನಾನು ಅರಿಶಿನ ಕುಂಕುಮ ಕೊಟ್ಟು ಉಡಿ ತುಂಬಲಿಕತ್ತೀನಿ. ಅಭಿಷೇಕಕ್ಕಾಗಿ ನಿನಗಾಗಿ ನಾ ತಂದೆನಮ್ಮ, ಕಂಪನ್ನು ಚೆಲ್ಲೋ ಸುಮರಾಶಿಯಿಂದ ಹೂಗನ್ನು ಕಟ್ಟಿರುವೆನಮ್ಮ. ಬಂಗಾರ ಕಾಲ್ಗೆಜ್ಜೆನಾದ ನಮ್ಮ ಮನೆಯೆಲ್ಲವ ತುಂಬುವಂತೆ, ಬಂಗಾರ ಕಾಲ್ಗೆಜ್ಜೆನಾದ ನಮ್ಮ ಮನೆಯೆಲ್ಲವ ತುಂಬುವಂತೆ. ಕುಣಿಯುತ್ತಾ ನಲಿಯುತ್ತಾ ಒಲಿದು ಬಾ ನಮ್ಮ ಮನೆಗೆ ಬಾ. ಕಮಲದಲ್ಲಿ ನಿಂತವಳೆ ಕಮಲಿನಿ ಕರ ಮುಗಿವೆ ಭಾಮ, ಪೂಜೆಯ ಸ್ವೀಕರಿಸಿ ದಯಮಾಡಿ ಸಮ್ಮ. ಕಮಲದ ಮೊಗದವಳೆ ಕಮಲದ ಕಣ್ಣು ಕಮಲವ ಕೈಯಲ್ಲಿ ಹಿಡಿದೋಳೆ. ಆರುತಿ ಬೆಳಗಿರೆ ಕಾರುಣ್ಯ ಮೃಗಹರ ದೇವಗೆ, ನೀಲಕಂದರ ನಿಗಮ ಗೋಚರ ಬಾಲಚಂದ್ರಾಭರಣಗೆ, ಬಾಲಿಗೊಲಿದನು ಹಾಲ ಸವಿದನು ಲೋಲ ಶ್ರೀ ಗುರುರಾಯಗೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಹರ ದೇವಗೆ, ವಾರಿಜೋತ್ಸವ ಶಿರವ ಹರಿದನು ಮಾರಹರ ಮಾದೇವಗೆ. ಘೋರ ದುರಿತವ ದೂರ ಮಾಡುವ ಸೂರ್ಯ ಷಣ್ಮುಖ ಪಾರ್ವತೀಶ್ವರರ ಮಹಾದೇವ್. ನೋಡ್ರಿ, ತಮ್ಮನ ಮನೆಯೊಳಗೆ ಲಕ್ಷ್ಮೀ ಪೂಜೆ ಮುಗಿಸಿ ಬಾಲ ಮುತ್ತೈದೆಯರಿಗೆಲ್ಲ ಉಡಿ ತುಂಬಿ ನಮ್ಮ ಅವ್ವಾರ ಮನೆಗೆ ಬಂದೆ ನೋಡ್ರಿ. ಅವ್ವಾರ ಮನೆಯೊಳಗೂ ಮಂಗಳಾರತಿ ಮಾಡಿ ಈಗ ಮುತ್ತೈದೆಯರಿಗೆ ಉಡಿ ತುಂಬಿದರು. ವೈನಿಯರು ಉಡಿ ತುಂಬಿ ಈಗ ಊಟ ಮಾಡ್ಲಿಕ್ಕತ್ತೀವಿ ನೋಡ್ರಿ. ಹೋಳಿಗೆ ಮಾಡ್ಯಾರು. ದೇವ್ರ ಪ್ರಸಾದ ಸೇವನೆ ಮಾಡ್ಲಿಕ್ಕತ್ತೀವಿ. ನಂತರ ದೊಡ್ಡಣ್ಣವ್ರ ಮನೆಗೆ ಹೋಗೋಣ ನೋಡ್ರಿ. ದೇವರ ಪ್ರಸಾದ ತೊಗೊಳಿಕತ್ತೀವಿ. ತುಂಬ ಚೆನ್ನಾಗಿ ಮಾಡ್ಯಾರ ಪೂಜೆನ. ನಮ್ಮ ದೊಡ್ಡಣ್ಣವ್ರ ಮನ್ಯಾಗ ಲಕ್ಷ್ಮೀ ದೇವಿ ಪೂಜೆ ಮಾಡ್ಯಾರ. ನಾಲ್ಕನೇ ಶುಕ್ರವಾರ ಅವರು ಮುಗಿಸ್ತಾರೆ. ಸಿಂಪಲಾಗಿ ಮಾಡ್ಯಾರ ನೋಡ್ರಿ. ಬಾಲ ಮುತ್ತೈದೆಯರು ಮಾಡ್ತಾರೆ, Pranaviಗೆ ಪ್ರಗತಿಗೆ ಮಾಡ್ತಾರತ್ತ.
ಒಂದು ಪ್ಲೇಟ್ ಇದು ಕೊಡು, ಅವರು ಉಡಕ್ಕೆ ಹಾಕಿಬಿಡ್ಲಿ. ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲನಾಭನ ಹೃದಯ ಕಮಲದಲ್ಲಿ ನಿಂತವಳೆ, ಕಮಲಿನಿ ಕರ ಮುಗಿವೆ ಭಾಮ, ಪೂಜೆಯ ಸ್ವೀಕರಿಸಿದ ಮೊಗದವಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ. ನಿನಗಾಗಿ ನಾ ತಂದೆ ನಮ್ಮ ಕಂಪನ್ನು ಚೆಲ್ಲೋ ಸುಮರಾಶಿಯಿಂದ ಹೂಮಾಲೆ ಕಟ್ಟಿರುವೆ. ಆಗಿರೆ ಕಾರುಣ್ಯ ಮೃಗಹರ ದೇವಗೆ, ನೀಲಕಂದರ ನಿಗಮ ಗೋಚರ ಬಾಲಚಂದ್ರಾಭರಣಗೆ. ಓಂ ಜಯ ಮಂಗಳಂ ಜಯ ಮಂಗಳಂ ಪಾರ್ವತಿ ಶಿವರ ಮಹಾದೇವ್. ಶ್ರೀ ಲಕ್ಷ್ಮೀ ಕಟಾಕ್ಷೇ ಜೈ, ಶ್ರೀ ಸಂತಾನ ಲಕ್ಷ್ಮಿಗೆ ಜೈ, ಶ್ರೀ ಸಮೃದ್ಧಿ ಲಕ್ಷ್ಮಿಗೆ ಜೈ, ಶ್ರೀ ಧನಲಕ್ಷ್ಮಿಗೆ ಜೈ. ಜೈ ಮಂಗಳಂ ಜಯ ಪಾರ್ವತೀಶ್ವರರ ಮಹಾದೇವ್. ಅವರ ನೋಡ್ರಿ, ನಮ್ಮ ತಾಯಿಯವ್ರ ಮನೆಯೊಳಗೆ ನಮ್ಮ ಇನ್ನೊಬ್ರು ಸಿಸ್ಟ್ರ್ ಬಂದಿದ್ದರು. ಅವ್ರಿಗೆ ನಮಗೆ ಮುತ್ತೈತನ ಮಾಡಿದ್ರು ವೈನಿಯರು. ಆ ಮುತ್ತೈತನ ಮಾಡಿ ಉಡಿಯೋದು ತುಂಬಿಕೊಂಡು ಊಟ ಅದು ಮಾಡಿಕೊಂಡು ಈ ಕಡೆ ದೊಡ್ಡ ಮನೆಗೆ ಬಂದೆ ನೋಡ್ರಿ, ನಮ್ಮ ದೊಡ್ಡಣ್ಣವ್ರ ಮನೆಗೆ. ನಮ್ಮ ವೈನಿಯರು, ದೊಡ್ಡ ವೈನಿಯರು ವರ್ಷ ಬಾಲ್ ಮುತ್ತೈದೆರಿಗೆ ಮಾಡ್ತಾರೆ. ಪ್ರಗತಿ ಪ್ರಣವಿಗೆ ಕೂಡಿಸಿ ಬಾಲ್ ಮುತ್ತೈದೆರಿಗೆ ಉಡಿ ತುಂಬಲಕತ್ತಾರ ನೋಡ್ರಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವರ್ಷ ತವರು ಮನೆಯಲ್ಲಿ ವರಮಹಾಲಕ್ಷ್ಮಿ ಪೂಜೆ ಯಾವ ಥರ ಮಾಡಿದರು ಅನ್ನೋದನ್ನ ನಿಮ್ಮ ಜೊತೆ ನಾನು ಶೇರ್ ಮಾಡಿಕೊಂಡೆ. ಯಾರೆಲ್ಲ ನೋಡ್ಲಿಕ್ಕತ್ತೀರಿ ವಿಡಿಯೋನ, ಫಸ್ಟ್ ಟೈಮ್ ನೋಡ್ಲಿಕ್ಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿ, ವಿಡಿಯೋಕ್ಕೆ ಲೈಕ್ ಮಾಡಿರಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಜಾಸ್ತಿ ವ್ಯೂಸ್ ಬರಲಿ, ಸಪೋರ್ಟ್ ಮಾಡಿರಿ. ಹಾಗೆ ನೋಡಿರಿ, ಕೆಲವೊಂದು ಫೋಟೋಸ್ನ ಇದ್ರೊಳಗೆ ಆ್ಯಡ್ ಮಾಡೀನಿ. ನಮ್ಮ ದೊಡ್ಡಣ್ಣವ್ರ ಮನೆಯೊಳಗೆ ಲಕ್ಷ್ಮೀ ಪೂಜೆ ಯಾವ ಥರ ಮಾಡಿದರು, ತಮ್ಮನ ಮನೆಯೊಳಗೆ ಯಾವ ಥರ ಪೂಜೆ ಮಾಡಿದರು, ನಮ್ಮ ತಾಯಿಯವ್ರ ಮನೆಯೊಳಗೆ ಯಾವ ಥರ ಪೂಜೆ ಮಾಡಿದರು ಅನ್ನೋದನ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡೀನಿ. ಸೊ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡೀನಿ. ಮೊದಲು ವಿಡಿಯೋಕ್ಕೆ ಲೈಕ್ ಮಾಡಿರಿ. ಮತ್ತೆ ಒಂದು ಹೊಸ ವಿಡಿಯೋದಲ್ಲಿ ಸಿಗೋಣ. Take care, bye.